ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಸರಿ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸರಿ ಸೂರ್ಯ, ನೀನೆಲ್ಲಿರ್ತೀಯೋ ನಾನು ಅಲ್ಲಿರ್ತೀನಿ, ನಾನು ನಿನ್ನ ಜೊತೆ ಬರ್ತೀನಿ, ನೀವಿಬ್ಬರೇ ಮನೆ ಬಿಟ್ಟು ಹೋಗೋದು ಬೇಡ ಅಂತ ರಂಗನಾಥ್ ಸಹ ಸೂರ್ಯನ ಜೊತೆ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರಿಯಪ್ಪ, ನಮಗೂ ನಿನ್ನನ್ನು ಬಿಟ್ಟಿರೋದಕ್ಕಾಗಲ್ಲ, ನಾವೆಲ್ಲಿರ್ತೀವೋ ನೀವು ಅಲ್ಲೇ ಇರಿ ಬನ್ನಿ ಅಂತ ಮೂರು ಜನ ಹೋಗೋದಕ್ಕೆ ತಯಾರಾಗ್ತಾರೆ. ಆಗ ಮನೋಜ್, ಅಪ್ಪ ನಿಂತ್ಕೊಳ್ಳಿ, ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಹೌದಪ್ಪ, ನನಗೆ ನನ್ನ ಮಗನ್ನ ಬಿಟ್ಟಿರೋದಕ್ಕಾಗಲ್ಲ, ನನ್ನ ಮಗ ಈ ಮನೇಲಿ ಇರೋದಾದರೆ ಮಾತ್ರ ನಾನು ಈ ಮನೇಲಿ ಇರ್ತೀನಿ, ಇಲ್ಲ ಅಂದರೆ ನಾನು ಸೂರ್ಯನ ಜೊತೆ ಮನೆ ಬಿಟ್ಟು ಹೋಗ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅಂತೂ ನನ್ನನ್ನು ಹೆದರ್ಸ್ಬೇಕು ಅಂತ ಮಾಡ್ಕೊಂಡಿದ್ರಿ ಅಲ್ವಾ, ನೀವು ಮನೆ ಬಿಟ್ಟು ಹೋಗ್ತೀರಿ ಅಂತ ಹೇಳಿದ ಕೂಡಲೇ ನಾನು ಹೋಗೋದು ಬೇಡ, ಸೂರ್ಯ ಮೀನಾ ಇಲ್ಲೇ ಇರಲಿ ಅಂತ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೀರಲ್ವಾ, ಸರಿ ನಿಮ್ಮ ಪ್ಲ್ಯಾನ್ ಪ್ರಕಾರನೇ ಆಗಲಿ, ನೀವೇ ಇಲ್ಲೇ ಇದ್ಬಿಡಿ, ಅವ್ರ ಜೊತೆ ನೀವು ಮನೆ ಬಿಟ್ಟು ಹೋಗೋದಾದರೆ ಯಾರೂ ಮನೆ ಬಿಟ್ಟು ಹೋಗೋದು ಬೇಡ, ನಾನೇನೂ ಮಾತಾಡಲ್ಲ, ಎಲ್ಲರೂ ಇಲ್ಲೇ ಇದ್ಬಿಡಿ ಅಂತ ಶಾಂತಿ ಕೋಪ ಮಾಡಿಕೊಂಡು ಹೇಳ್ತಾಳೆ. ಸರಿ ಅಂತ ಎಲ್ಲರೂ ಖುಷಿಯಿಂದ ಒಳಗಡೆ ಹೋಗ್ತಾರೆ. ಆಗ ಮೀನಾ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ತಾಳೆ. ಅಡುಗೆ ಮಾಡ್ಕೊಂಡು ಬಂದು ಶಾಂತಿ ಹತ್ರ, ಅತ್ತೆ ಊಟ ಮಾಡಿ ಬನ್ನಿ ಅಂತ ಕರೀತಾಳೆ. ಆಗ ಶಾಂತಿ, ಯಾವ ಊಟ, ಯಾವ ಊಟನೇ, ನನ್ನ ಮಗ ಮತ್ತು ಸೊಸೆ ಈ ಮನೆಗೆ ಬರೋವರೆಗೂ ನಾನು ಊಟ ಮಾಡಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ಹಾಗಂದ್ರೆ ಹೇಗೆ, ದಯವಿಟ್ಟು ಊಟ ಮಾಡಿ ಅಂತ ಹೇಳ್ತಾಳೆ. ನಮ್ಮೇಲಿರೋ ಸಿಟ್ಟನ್ನು ಊಟದ ಮೇಲೆ ತೋರಿಸಬೇಡಿ ಅತ್ತೆ, ಊಟ ಮಾಡಿ ಅಂತ ಮೀನಾ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೀನು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ತಣ್ಣಗಾಗಿ ಮಲ್ಕೋ ಹೋಗು, ಇವಾಗ ನಿನ್ನ ಹೊಟ್ಟೆ ತಣ್ಣಗಾಗಿರಬೇಕು, ಅಂತೂ ನನ್ನ ಮಗ ಸೊಸೆನ ಮನೆಯಿಂದ ಓಡಿಸ್ಬಿಟ್ಟಿಯಲ್ಲ ಅಂತ ಶಾಂತಿ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ಏ ಶಾಂತಿ, ಊಟದ ಮೇಲೆ ಯಾಕೆ ಸಿಟ್ಟನ್ನು ತೋರಿಸ್ತಿದ್ಯಾ, ನಿನ್ನ ಸಿಟ್ಟು ಏನೇ ಇರಬಹುದು, ಆದರೆ ಅದನ್ನು ಊಟದ ಮೇಲೆ ತೋರಿಸಬೇಡ, ಬಾ ಊಟ ಮಾಡೋಣ ಅಂತ ರಂಗನಾಥ್ ಶಾಂತಿನ ಕರೆದಾಗ ಶಾಂತಿ ಹೇಳ್ತಾಳೆ, ರವಿ ಈ ಮನೆಗೆ ಬರೋವರೆಗೂ ನನಗೂ ಊಟನೂ ಇಲ್ಲ ನಿದ್ದೆನೂ ಇಲ್ಲ, ನನಗೇನು ಬೇಡ ಅಂತ ಶಾಂತಿ ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೋಗ್ತಾಳೆ. ಈ ಕಡೆ ರವಿ ಕೆಲಸಕ್ಕೆ ರೆಸ್ಟೋರೆಂಟ್ಗೆ ಹೋಗ್ತಾನೆ. ಆಗ ರವಿ ಗೆಳೆಯ ಕೇಳ್ತಾನೆ, ಏನೋ ಇದು, ನಿನ್ನೆನೆ ತಾಳಿಶಾಸ್ತ್ರ ಆಗಿದೆ, ಅಷ್ಟರಲ್ಲಿ ಕೆಲ್ಸಕ್ಕೆ ಬಂದ್ಬಿಟ್ಟಿಯಲ್ಲ, ಸ್ವಲ್ಪ ದಿನ ಹೆಂಡತಿ ಜೊತೆ ಇರಬಹುದಿತ್ತಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಯಾವ ತಾಳಿಶಾಸ್ತ್ರನೋ ಯಾವ ಮದುವೆನೋ ಏನೋ, ನನಗಂತೂ ಇದರಿಂದ ಹಿಂಸೆ ಆಗಿಬಿಟ್ಟಿದೆ, ಮನೇಲಿ ದೊಡ್ಡ ಜಗಳ ಆಗಿ ನಾನೀಗ ಹೆಂಡತಿ ಮನೆಯಲ್ಲಿದ್ದೀನಿ, ನನಗಂತೂ ತುಂಬಾ ಹಿಂಸೆ ಆಗ್ತಿದೆ, ಯಾಕಾದರೂ ಮದುವೆ ಆದ್ನೋ ಅಂತ ಅನ್ನಿಸ್ತಿದೆ, ಈ ಮದುವೆನೆಲ್ಲ ಆಗದೇ ಇದ್ದರೆ ತುಂಬ ಖುಷಿಯಾಗಿ ಇರಬಹುದು.
ಮದುವೆ ಆದಮೇಲಿಂದ ನನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ. ಇವತ್ತು ನಾನು ಮನೆಗೆ ಹೋಗೋದಿಲ್ಲ, ಈ ರೆಸ್ಟೋರೆಂಟ್ನಲ್ಲಿ ಒಂದು ರೂಮ್ ಇದೆಯಲ್ವಾ, ಅದರಲ್ಲೇ ಮಲ್ಕೊಳ್ತೀನಿ ಅಂತ ರವಿ ಹೇಳ್ತಾನೆ. ರವಿ ಮಾತನ್ನೆಲ್ಲ ಕೇಳಿ ರವಿ ಗೆಳೆಯನಿಗೆ ಶಾಕ್ ಆಗುತ್ತೆ. ಈ ಕಡೆ ರೋಹಿಣಿ ಮನೋಜನ ಹತ್ರ, ಅಯ್ಯೋ ಏನಾಗ್ಬಿಡ್ತು ಮನೋಜ್, ಅವರಿಬ್ಬರು ಮನೆ ಬಿಟ್ಟು ಹೋಗ್ತಾರೆ ಅಂತ ಅಂದ್ಕೊಂಡ್ರೆ ಹೋಗಲೇ ಇಲ್ವಲ್ಲ. ಮಾವ ಒಬ್ಬರು ಅವ್ರ ಮನೆ ಬಿಟ್ಟು ಹೋಗುವಾಗ ಸುಮ್ಮನೆ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಆ ಸೂರ್ಯ ಮೀನಾ ಮನೆ ಬಿಟ್ಟು ಹೋಗ್ತಾ ಇದ್ರು ಅಂತ ರೋಹಿಣಿ ಹೇಳ್ತಾಳೆ. ಅದೇ ಸಮಯಕ್ಕೆ ರೋಹಿಣಿಗೆ ಪೂಜಾ ಫೋನ್ ಮಾಡ್ತಾಳೆ. ಪೂಜಾ ಫೋನ್ ಮಾಡಿಕೊಂಡು ಏನಾಯ್ತೆ, ಮನೇಲೇನಾದರೂ ದೊಡ್ಡ ಜಗಳ ಆಯ್ತಾ ಅಂತ ಕೇಳ್ತಾಳೆ. ನಿನಗೇನಾದರೂ ಅತ್ತೆ ಬೈದ್ರ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೇನೂ ಆಗಿಲ್ಲ ಕಣೆ, ಅತ್ತೆಗೆ ಆ ವಿಷಯದ ಬಗ್ಗೆ ನೆನಪಿಲ್ಲ. ಆದರೆ ಅತ್ತೆ ಸೂರ್ಯ ಮತ್ತು ಮೀನನ್ನ ಮನೆ ಬಿಟ್ಟು ಹೋಗಿ ಅಂತ ಹೇಳಿದರು. ಆದರೆ ಮಾವನು ನಾನು ಅವ್ರ ಮನೆ ಬಿಟ್ಟು ಹೋಗೋದಾದರೆ ನಾನು ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೆ ಅತ್ತೆ ಹೋಗೋದು ಬೇಡ ಅಂತ ಹೇಳಿದರು. ಅವರಿಬ್ಬರು ಮನೆ ಬಿಟ್ಟು ಹೋಗ್ತಾರೆ ಅಂತ ತುಂಬ ಖುಷಿಯಲ್ಲಿದ್ದೆ, ಆದರೆ ಹೋಗಲೇ ಇಲ್ಲ ಕಣೆ ಅಂತ ರೋಹಿಣಿ ಪೂಜನ್ ಬಳಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನೋ ಒಂದು ಕಣೆ, ನಾವು ಮಾಡಿರೋ ಪ್ಲ್ಯಾನ್ ವರ್ಕ್ ಆಗದೆ ಇದ್ರು ಏನು, ಆ ಮೀನಾ ಸೂರ್ಯನಿಂದ ನಿನಗೆ ನಿನ್ನ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಸಿಕ್ತು, ಅದಕ್ಕೆ ಖುಷಿ ಪಡು ಅಂತ ಪೂಜಾ ಹೇಳ್ತಾಳೆ. ಈ ಕಡೆ ರಂಗನಾಥ್ ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಶಾಂತಿ ಹೊರಗಡೆ ಬಂದು ಎಲ್ಲ ಮಾಡೋದು ಮಾಡಿ ಎಷ್ಟು ಚೆನ್ನಾಗಿ ಊಟನ ತಿಂತಿದ್ದಾರೆ ನೋಡು, ಹೇಗೆ ಇವ್ರ ಗಂಟ್ಲಲ್ಲಿ ಊಟ ಇಳಿಯುತ್ತೇನೋ ಅಂತ ಸೂರ್ಯ ಮತ್ತು ಮೀನನ್ಗೆ ಶಾಂತಿ ಬೈತಾರೆ. ಆಗ ರಂಗನಾಥ್ ಹೇಳ್ತಾನೆ, ಏನೇ ಇದು, ಊಟದ ಸಮಯದಲ್ಲೂ ನೆಮ್ಮದಿಯಾಗಿ ಊಟ ಮಾಡೋದಕ್ಕೂ ಬಿಡೋದಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಮತ್ತೇನ್ರಿ ಎಲ್ರ ಮುಂದೆ ನಮ್ಮ ಮಾನನ ತೆಗೆದುಬಿಟ್ರಲ್ಲ, ಸದ್ಯ ನಮ್ಮ ರೋಹಿಣಿ ತಂದೆ ಬಂದಿಲ್ಲ, ಅವರೇನಾದರೂ ಬಂದಿದ್ದಿದ್ರೆ ಅವ್ರ ಮುಂದೆನೂ ನಮ್ಮ ಮರ್ಯಾದೆ ಹೋಗ್ತಿತ್ತು. ಅವರು ಕೂಡ ನಮ್ಮ ಸಹವಾಸನೆ ಬೇಡ ಅಂತ ಮಗಳನ್ನ ಕರ್ಕೊಂಡು ಮಲೇಷ್ಯಾಕ್ಕೆ ಹೊರಟು ಹೋಗ್ತಿದ್ರು ಅಂತ ಹೇಳ್ದವಳು, ಅದೆಲ್ಲ ಸರಿ ರೋಹಿಣಿ, ನಿಮ್ಮ ತಂದೆ ಯಾಕೆ ಬಂದಿಲ್ಲ ಅಂತ ಕೇಳ್ತಾಳೆ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ. ಅದು ಅದು ಅತ್ತೆ ಅಂತ ಮನಸ್ಸಲ್ಲೇ ಅಯ್ಯೋ ಮತ್ ಪುನಃ ನನ್ನ ವಿಷಯನೇ ತಗೊಂಡ್ರಲ್ಲ ಅಂತ ಮನಸ್ಸಲ್ಲೇ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಅದೇ ಸಮಯಕ್ಕೆ ಸೂರ್ಯ, ಹೌದಲ್ಲ ಸಕ್ಕರೆ ಪೌಡ್ರಮ್ಮ, ನಿನ್ನ ಅಪ್ಪ ಯಾಕೆ ಬಂದಿಲ್ಲ, ನನಗ್ಯಾಕೋ ಅನುಮಾನ ಬರ್ತಿದೆ, ನಿಜವಾಗ್ಲೂ ನಿಮ್ಮಪ್ಪ ಮಲೇಷ್ಯಾದಲ್ಲೇ ಇದ್ದಾರಾ ಅಂತ ಸೂರ್ಯ ನಗ್ತಾ ಕೇಳ್ತಾನೆ. ಆಗ ಶಾಂತಿ ಸಿಟ್ಟಿನಿಂದ, ಏ ರೋಹಿಣಿ ಯಾಕೆ ತಲೆ ತಗ್ಸ್ಕೊಂಡಿದ್ಯಾ, ಕೇಳೋದಕ್ಕೆ ಉತ್ತರ ಕೊಡು ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರು ಇಲ್ಲಿಗೆ ಬಂದಿದ್ದಾರಾ ಅಥವಾ ನೀನೇ ನಮ್ಮ ಹತ್ರ ನಾಟಕ ಮಾಡ್ತಿದ್ಯಾ ಅಂತ ಶಾಂತಿ ಒಂದೇ ಸಮನೆ ರೋಹಿಣಿಗೆ ಪ್ರಶ್ನೆ ಕೇಳ್ತಾಳೆ. ಆಗ ರೋಹಿಣಿ ಅಯ್ಯೋ ದೇವ್ರೆ ಏನು ಮಾಡಲಿ ಅಂತ ಅದು ಅತ್ತೆ ಅತ್ತೆ ಅಂತ ಹೇಳ್ತಾರೆ. ಆಗ ಶಾಂತಿ ನಿನ್ನನ್ನೇ ಕೇಳ್ತಾ ಇರೋದು, ಹೇಳು ಬೊಗಳು ಬೇಗ ಅಂತ ಶಾಂತಿ ಹೇಳ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ರೋಹಿಣಿ ವಾಮಿಟ್ ಮಾಡ್ಕೊಳ್ತಾಳೆ. ಆಗ ಶಾಂತಿ ಏನಾಯ್ತು ರೋಹಿಣಿ, ಏನಾಯಿತು ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಏನು ಅಂತ ಗೊತ್ತಿಲ್ಲ ಅತ್ತೆ, ಬೆಳಗ್ಗೆಯಿಂದ ತಲೆ ಸುತ್ತು ಮತ್ತು ವಾಮಿಟ್ ಬಂದಂಗೆ ಆಗ್ತಿದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ಖುಷಿಯಾಗತ್ತೆ. ಹೌದೇನೆ, ನಿಜವಾಗ್ಲೂ ಹೇಳ್ತಿದ್ಯಾ, ಇದು ಶುಭ ಸುದ್ದಿ ಕಣೆ ಅಂತ ಓಡಿ ಹೋಗಿ ಸಕ್ಕರೆ ತಗೊಂಡು ಬಂದು ರೋಹಿಣಿಗೆ ಸಕ್ಕರೆ ತಿನ್ನಿಸ್ತಾರೆ ಶಾಂತಿ.
ಆಗ ಶಾಂತಿ ಮನೋಜನ ಹತ್ರ ಕೊನೆಗೂ ನೀನು ಸಾಧಿಸಿಬಿಟ್ಟೆ ಕಣೋ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏನಪ್ಪ ಸಕ್ಕರೆ ಹೇಳ್ತಾ ಇರೋದು, ಏನು ಸಾಧಿಸ್ಬಿಟ್ನಂತೆ ಸೂರ್ಯ ಮನೋಜ, ಅವನು ಇದುವರೆಗೂ ಯಾವುದೇ ಕೆಲಸಕ್ಕೆ ಹೋಗದೆ ಏನು ಸಾಧಿಸಿಬಿಟ್ಟ ಅಂತ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏ ಮನೋಜ, ನೀನು ತಂದೆ ಆಗ್ತಿದೀಯ ಕಣೋ, ನಿನ್ನ ಹೆಂಡ್ತಿ ರೋಹಿಣಿ ತಾಯಿ ಆಗ್ತಿದ್ದಾಳೆ, ನಾನು ಅಜ್ಜಿ ಆಗ್ತಿದ್ದೀನಿ, ನಿನ್ನ ಅಪ್ಪ ತಾತ ಆಗ್ತಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಓ ಹಾಗಾದರೆ ಮನೇಲಿರೋರಿಗೆಲ್ಲ ಒಂದೊಂದು ಬಟ್ಟೆ ಬರ್ತಾ ಇದೆ, ಏ ಮೀನಾ, ನಾನು ನೀನು ಚಿಕ್ಕಪ್ಪ ಚಿಕ್ಕಮ್ಮ ಆಗ್ತಿದ್ದೀವಿ ಅಂತ ಮೀನನ ಹತ್ರ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ಟೆನ್ಷನ್ ಮಾಡಿಕೊಂಡು, ಅಯ್ಯೋ ಅತ್ತೆ ಅದು ಹಾಗಲ್ಲ, ಆ ಥರ ಏನೂ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ನೀನು ಸುಮ್ಮನಿರಮ್ಮ, ಈ ವಾಮಿಟ್ ಆಗ್ತಿರೋದು ಅದಕ್ಕೆ ಮೂರು ಮಕ್ಕಳನ್ನ ಹೆತ್ತಿರೋ ನನಗೆ ಗೊತ್ತಾಗಲ್ವಾ? ಏ ಮನೋಜ, ಬೇಗ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡು ಬಾ ನಮ್ಮ ರೋಹಿಣಿನ, ಇವಳಿನ ಮೇಲೆ ತುಂಬ ಚೆನ್ನಾಗಿರಬೇಕು ಅಂತ ಶಾಂತಿ ಹೇಳ್ತಾಳೆ. ಹಾಸ್ಪಿಟ್ಲಿಗೆ ಹೋಗೋ ಮುಂಚೆ ಅವಳಿನ್ನೂ ಊಟನೂ ಮಾಡಿಲ್ಲ ಪಾಪ ಅಂತ ಶಾಂತಿನೇ ಊಟ ಹಾಕ್ಕೊಂಡು ರೋಹಿಣಿಗೆ ತಿನ್ನಿಸಿ, ಸರಿ ಮನೋಜ ಬೇಗ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಬಾ ಅಂತ ಶಾಂತಿ ಅಂತೂ ತುಂಬಾ ಖುಷಿಯಿಂದ ಹೇಳ್ತಾರೆ. ನನ್ನ ರೋಹಿಣಿನ ಇನ್ನು ಮುಂದೆ ಮಹಾರಾಣಿ ಹಾಗೆ ನೋಡ್ಕೊಳ್ತೀನಿ ಅಂಥೇಳಿ ಶಾಂತಿ ದೇವ್ರ ಹತ್ರ ಹೋಗಿ ದೀಪ ಹಚ್ಚಿ, ದೇವ್ರೇ ನಾನು ಮೊದಲನೇ ಮಗು ಅಂತ ಆದರೆ ನಮ್ಮ ರೋಹಿಣಿ ಮತ್ತು ಮನೋಜ್ಗೆ ಆಗಬೇಕು ಅಂತ ಬೇಡ್ಕೊಂಡಿದ್ದೆ, ಅಂತೂ ನಾನು ಅಂದ್ಕೊಂಡಿರುವ ಹಾಗೆ ರೋಹಿಣಿ ಮತ್ತು ಮನೋಜ್ಗೆ ಮಗು ಕೊಟ್ಬಿಟ್ಟೆ. ಯಾರ್ಯಾರು ಒಳ್ಳೆಯವರು ಅಂತ ನಿನಗೆ ಗೊತ್ತಾಗಲ್ವ, ಅವ್ರವ್ರಿಗೆ ಮಗು ಕೊಡ್ತೀಯ ಅಂತ ಶಾಂತಿ ತುಂಬಾ ಖುಷಿಯಿಂದ ಹೇಳ್ತಾಳೆ. ಅದನ್ನೆಲ್ಲ ಕೇಳಿ ಮೀನನ್ಗೆ ತುಂಬಾ ಬೇಸರ ಆಗತ್ತೆ. ಈ ಕಡೆ ರಂಗನಾಥ್ ಸೂರ್ಯನ ಹತ್ರ ಹೇಳ್ತಾನೆ, ನೋಡು ಸೂರ್ಯ, ರವಿ ಮತ್ತು ಶ್ರುತಿ ಈ ಮನೆಗೆ ವಾಪಸ್ ಬರಬೇಕು ಅಂದರೆ ನೀನು ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ಕೊಂಡು ಬರಬೇಕು, ಏನೇ ಆದರೂ ನೀನು ಅವ್ರಿಗೆ ಹೊಡಿಬಾರ್ದಿತ್ತು ಅಂತ ರಂಗನಾಥ್ ಹೇಳಿದಾಗ ಸೂರ್ಯ ಅಪ್ಪನ ಮಾತಿಗೆ ಎದುರಾಡದೆ, ಸರಿಯಪ್ಪ ನೀವು ಹೇಳ್ತೀರಾ ಅಂದರೆ ನಾನು ಹೋಗಿ ಅವ್ರ ಬಳಿ ಕ್ಷಮೆ ಕೇಳೋದಕ್ಕೆ ರೆಡಿಯಾಗಿದ್ದೀನಿ. ಆಗ ಮೀನಾ ನಾನು ಬರ್ತೀನಿ ಅಂತ ಸೂರ್ಯ ಮೀನಾ ಇಬ್ಬರು ವಾಸುದೇವ್ ಮನೆಗೆ ಕ್ಷಮೆ ಕೇಳೋದಕ್ಕೆ ಹೋಗ್ತಾರೆ. ಹೋಗಿದ ತಕ್ಷಣ ಸೂರ್ಯ ಮತ್ತು ಮೀನನ್ ನೋಡಿ ವಾಸುದೇವ್ ಮತ್ತು ಶೀಲಾ ತುಂಬಾ ಅವಮಾನ ಮಾಡ್ತಾರೆ. ಅವ್ರ ಜೊತೆಗೆ ಶ್ರುತಿ ಕೂಡ ಬಂದು, ನೀವು ಯಾಕೆ ಇಲ್ಲಿಗೆ ಬಂದಿದ್ರಿ, ಇಲ್ಲೇನು ಕೆಲಸ ನಿಮಗೆ ಅಂತ ತುಂಬಾ ಅವಮಾನ ಮಾಡ್ತಾಳೆ. ಆದರೂ ಸೂರ್ಯ ಮೀನಾ ಇಬ್ಬರು ಅವ್ರ ಬಳಿ ಕ್ಷಮೆ ಕೇಳ್ತಾರೆ. ಆದರೆ ಆ ಕ್ಷಮೆನ ತಗೊಳ್ದೆ ಅವ್ರಿಗೆ ತುಂಬಾ ಅವಮಾನ ಮಾಡ್ತಾರೆ. ಸೂರ್ಯ ಮೀನಾ ಇಬ್ಬರು ಅಲ್ಲಿಂದ ವಾಪಸ್ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ರಂಗನಾಥ್ ಏನಾಯಿತು ಅಂತ ಕೇಳಿದಾಗ ಸೂರ್ಯ ಇರೋ ವಿಷಯನ ಹೇಳ್ತಾನೆ. ಅದನ್ನು ಕೇಳಿ ಶಾಂತಿ ಸೂರ್ಯ ಮತ್ತು ಮೀನನಿಗೆ ಹೊಡೆಯೋದಕ್ಕೆ ಬರ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.